ದಾಂಡೇಲಿಯ ಜಿಟಿಟಿಸಿ ಕಾಲೇಜಿನಲ್ಲಿ ಡಿಪ್ಲೊಮೊ ಇನ್ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ವಿಭಾಗದ ಪ್ರವೇಶಕ್ಕೆ ಮೇ ಮೂವತ್ತು ಕೊನೆಯ ದಿನ ಪ್ರಾಚಾರ್ಯರಾದ ದತ್ತಾತ್ರಿ ಮಾಹಿತಿ dandeli ನಗರದ ಅಂಬೇವಾಡಿಯಲ್ಲಿರುವ ಜಿಟಿಟಿಸಿ ಕಾಲೇಜಿನಲ್ಲಿ ಡಿಪ್ಲೊಮೊ ಇನ್ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ವಿಭಾಗದಲ್ಲಿ ಇನ್ನೂ ಮೂವತ್ತು ಸೀಟುಗಳು ಲಭ್ಯವಿದ್ದು ಮೇ ಮೂವತ್ತರಂದು ಪ್ರವೇಶಾತಿಗೆ ಕೊನೆಯ ದಿನವಾಗಿರುತ್ತದೆ ಆಸಕ್ತ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಕೂಡಲೇ ಕಾಲೇಜಿಗೆ ಬಂದು ಪ್ರವೇಶಾತಿ ಅರ್ಜಿಯನ್ನು ಸ್ವೀಕರಿಸಿ ಪ್ರವೇಶವನ್ನು ಪಡೆದುಕೊಳ್ಳಬೇಕೆಂದು ಕಾಲೇಜಿನ ಪ್ರಾಚಾರ್ಯರಾದ ದತ್ತಾತ್ರಿ ಅವರು ತಿಳಿಸಿದ್ದಾರೆ ಅವರು ಇಂದು ಬುಧವಾರ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಜಿಟಿಟಿಸಿ ಕಾಲೇಜಿನಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು ಕಾಲೇಜಿನಲ್ಲಿ ಡಿಪ್ಲೊಮೊ ಇನ್ ಟೂಲ್ ಮತ್ತು die making diploma in artificial intelligence ಮತ್ತು ಮಷಿನ್ ಲರ್ನಿಂಗ್ ಹಾಗೂ ಡಿಪ್ಲೊಮೊ ಇನ್ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಕೋರ್ಸ್ಗಳಿದ್ದು ಈ ಕೋರ್ಸುಗಳ ಪೈಕಿ diploma in tool and die making diploma in artificially intelligence ಮತ್ತು ಮಷಿನ್ ಲರ್ನಿಂಗ್ ಕೋರ್ಸಿಗೆ ಈಗಾಗಲೇ ಸೀಟುಗಳು ಭರ್ತಿಯಾಗಿದೆ ಡಿಪ್ಲೊಮೊ ಇನ್ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ವಿಭಾಗದಲ್ಲಿ ಇನ್ನೂ ಮೂವತ್ತು ಸೀಟುಗಳು ಲಭ್ಯವಿದೆ ಮೂರು ಕೋರ್ಸ್ಗಳಲ್ಲಿ ಪ್ರತಿ ಕೋರ್ಸ್ಗೆ ಅರವತ್ತು ವಿದ್ಯಾರ್ಥಿಗಳಂತೆ ಇದ್ದು ಈ ಅರವತ್ತು ವಿದ್ಯಾರ್ಥಿಗಳ ಪೈಕಿ ಹದಿನೆಂಟು ವಿದ್ಯಾರ್ಥಿನಿಯರು ಒಳಗೊಂಡಿರುತ್ತಾರೆ ಡಿಪ್ಲೊಮೊ ಇನ್ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಕೋರ್ಸ್ ಇಂದು ಅತ್ಯುತ್ತಮವಾದ ಕೋರ್ಸ್ ಆಗಿದ್ದು ಉದ್ಯೋಗದ ಅವಕಾಶಗಳು ಈ ಕೋರ್ಸ್ಗೆ ಹೇರಳವಾಗಿ ಇದೆ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಕೂಡಲೇ ಕಾಲೇಜಿಗೆ ಭೇಟಿ ನೀಡಿ ಡಿಪ್ಲೊಮೊ ಇನ್ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ವಿಭಾಗಕ್ಕೆ ಪ್ರವೇಶಾತಿಯನ್ನು ಪಡೆದುಕೊಳ್ಳುವಂತೆ ಕರೆ ನೀಡಿದರು ಪ್ರವೇಶಾತಿ ಸಂದರ್ಭದಲ್ಲಿ ಇಪ್ಪತ್ತೊಂದು ಸಾವಿರದ ನೂರು ರೂಪಾಯಿ ಪ್ರವೇಶ ಶುಲ್ಕ ಮತ್ತು ಕಾಲೇಜು ಆರಂಭವಾಗಿ ಆರು ತಿಂಗಳ ನಂತರ ಹನ್ನೆರಡು ಸಾವಿರದ ನೂರು ರೂಪಾಯಿ ಶುಲ್ಕವನ್ನು ಪಾವತಿಸಬೇಕು ಆ ನಂತರದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ಸರಿಸುಮಾರು ಇಪ್ಪತ್ತೆಂಟು ಸಾವಿರ ರೂಪಾಯಿವರೆಗೆ ವಿದ್ಯಾರ್ಥಿ ವೇತನವನ್ನು ಒದಗಿಸಿಕೊಡಲಾಗುತ್ತದೆ ಆದ್ದರಿಂದ ಬಾಕಿ ಇರುವ ಮೂವತ್ತು ಸೀಟುಗಳನ್ನು ಮೊದಲು ಬಂದ ಅಭ್ಯರ್ಥಿಗಳಿಗೆ ಆದ್ಯತೆಯಲ್ಲಿ ನೀಡಲಾಗುವುದು ಎಂದು ತಿಳಿಸಿದರು ಕಾಲೇಜಿನ ಕಚೇರಿ ಅಧಿಕಾರಿ ವಾಸುದೇವ್ ಎಂ ಮಿರಾಶಿ ಅವರು ನಮ್ಮಲ್ಲಿ ಕಲಿತ ವಿದ್ಯಾರ್ಥಿಗಳಿಗೆ ಉದ್ಯೋಗದ ಭದ್ರತೆ ಇದೆ ವಿಶೇಷವಾಗಿ ವಿದ್ಯಾರ್ಥಿನಿಯರು ಡಿಪ್ಲೊಮೊ ಇನ್ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ವಿಭಾಗಕ್ಕೆ ಪ್ರವೇಶವನ್ನು ಪಡೆದುಕೊಳ್ಳುವುದು ಅತಿ ಉಪಯುಕ್ತವಾಗಿದೆ ಈ ಅವಕಾಶವನ್ನು ದಾಂಡೇಲಿಯ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಸದ್ಬಳಕೆ ಮಾಡಿಕೊಳ್ಳುವಂತೆ ವಿನಂತಿಸಿದರು
ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶಾತಿ ಉದ್ದೇಶದಿಂದ ನಾವು ಇವತ್ತು ಈ ಪತ್ರಿಕಾ ಮಾಧ್ಯಮನ ಆಗಮಿಸಿದ್ದೀವಿ ಆ, ಈ ನಮ್ದೇನಾಗಿದೆ ಆ, ಹತ್ತೊಂಬತ್ತು ನೂರ ತೊಂಬತ್ತೈದರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ಜಿ ಟಿ ಟಿ ಸಿಯಲ್ಲಿ ಕೇವಲ ಒಂದೇ ಕೋರ್ಸ್ ಆಗಿತ್ತು ಅದು tool and die making so ಆ ವರ್ಷ ಸಾಕಷ್ಟು ವಿದ್ಯಾರ್ಥಿಗಳಿಗೆ ನಮ್ಮ ಜಿ ಟಿ ಟಿ ಸಿಯಲ್ಲಿ ತರಬೇತಿಗೆ ಸೀಟ್ ಸಿಗಲಿಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಏನಾಯಿತು ನಮ್ಮದು ಶಾಸಕರಾದ ದೇಶಪಾಂಡೆ ಸಾಹೇಬ್ರ ಕಡೆ ಹೋಗ್ಬಿಟ್ಟು ಜಿ ಟಿ ಟಿ ಸಿಯಲ್ಲಿ ನಮಗೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಸೀಟುಗಳು ಬೇಕನ್ನೋ ಒಂದು ಕೋರಿಕೆ ಮೇರೆಗೆ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ನಾವೇನು ಮಾಡಿದ್ವಿ, ಇನ್ನೂ ಎರಡು ಹೊಸದಾದ ಕೋರ್ಸ್ಗಳನ್ನ ಇಂಟ್ರೊಡ್ಯೂಸ್ ಮಾಡಿದ್ವಿ. ಅದು ಒಂದು Diploma in Artificial Intelligence and Machine Learning ಮತ್ತು Diploma in Electrical Electronics Engineering. But ಇಲ್ಲಿ ಪ್ರಾಬ್ಲಮ್ ಏನಾಗಿದೆ ಅಂತಂದರೆ, ಸಾಕಷ್ಟು ಜನಗಳು, ಎಸ್ಪೆಷಲಿ dandeli ಜನಗಳು ಈ ಜಿ ಟಿ ಟಿ ಸಿ ಸದುಪಯೋಗ ಪಡ್ಕೋತಿಲ್ಲ. ಕಳೆದ ವರ್ಷ ನೋಡಿದಾಗ ನಮಗೆ ಕೇವಲ ಫ ಐದರಿಂದ ಹತ್ತು ಪರ್ಸೆಂಟ್ ಸೀಟುಗಳು ಮಾತ್ರ ಲೋಕಲ್ ಜನಗಳು ಪಡ್ಕೊಂಡಿರ್ತಾರೆ. ಈ ವರ್ಷ ನೋಡಿದ್ರೆ ಐದು ಪರ್ಸೆಂಟ್ ಸೀಟುಗಳು ಕೂಡ ನಮಗೆ ಲೋಕಲ್ ಅವ್ರು ಬಂದಿಲ್ಲ. ಸೊ ನಮಗೆ ತುಂಬ ಬೇಜಾರ ಸಂಗತಿ ಏನಂತಂದರೆ, ನಮ್ಮ ಶಾಸಕರು ಬೇರೆ ಭಾಗದ ಜನಗಳಿಗೆ ಪ್ರಾಮುಖ್ಯತೆ ಕೊಡೋ ಬದಲು dandeli ಮಕ್ಕಳಿಗೆ ತುಂಬ ಭವಿಷ್ಯದಲ್ಲಿ ಒಂದು ಉಜ್ವಲ ಭವಿಷ್ಯ ಆಗಲಿ, ಅವರು ಜಿ ಟಿ ಸಿಯಿಂದ ಅವರು ಆರ್ಥಿಕದಿಂದ ಸಬಲ ಸಬಲರಾಗಲಿ ಅಂತ ಹೇಳ್ಬಿಟ್ಟು ಉದ್ದೇಶದಿಂದ ಸ್ಥಾಪಿಸಿದ್ದಾರೆ. ಸೊ ನಮ್ದು ಪತ್ರಿಕಾ ಮಾಧ್ಯಮ ಮುಖಾಂತರ ತಿಳಿಸೋದೇನಂತಂದರೆ, ಈ ಭಾಗ ಜನಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪ್ರವೇಶಾತಿ ಪಡ್ಕೋಬೇಕು. ಸೊ ಈಗಾಗಲೇ ನಮ್ಮ ಪ್ರವೇಶಾತಿ ಪ್ರಾರಂಭವಾಗಿದ್ದು ಆ, ಮೇ ಐದನೇ ತಾರೀಕಿನಿಂದ ಹದಿನೈದವರೆಗೂ ಫಸ್ಟ್ ರೌಂಡಿನ ಆ, ಅರ್ಜಿ ಪ್ರಕ್ರಿಯೆ ಇತ್ತು. ಸೊ ಅದು ಇಪ್ಪತ್ತರವರೆಗೆ ಮುಗ್ದೋಗಿದೆ. ನಾವೇನು ಅನ್ಕೊಂಡಿದ್ವಿ, ಲಾಸ್ಟ್ ಇಯರ್ ಹೆಂಗೋ ಹೊಸ ಕೋರ್ಸ್ ತೊಗೊಂಡು ಬರೋದ್ರಿಂದ ಸಾಕಷ್ಟು ಜನಗಳು ಈ ಸರಿ ಬಂದು ಹೆಚ್ಚಿನ ಪ್ರಮಾಣದಲ್ಲಿ ಅರ್ಜಿಗಳು ಸ್ವೀಕಾರ ಆಗ್ತದೆ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಟಿದ್ವಿ. ಬಟ್ ಆದರೂ ಸೇಮ್ ಎಲ್ಲ ಜನಗಳು ಟೂಲ್ ಆ್ಯಂಡ್ ಡೈ ಮೇಕಿಂಗ್ ಇನ್ನೂ ಅದ್ರ ಬಗ್ಗೆನೇ ಪ್ರಾಮುಖ್ಯತೆ ವಹಿಸ್ತಾ ಇದ್ದಾರೆ. ನಾವು ಎಷ್ಟೋ ಜನಗಳಿಗೆ ಹೇಳ್ತಾ ಇದ್ವಿ, ಅದೇ ಥರ ಸಿಮಿಲರ್ ಕೋರ್ಸ್ಗಳು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ, ಆ, ಅದೇ ಥರ ನಮ್ಮದು ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸು ಇದೆ, ಅದರದೇ ಆದಂಥ ಡೊಮೈನ್ಗಳಲ್ಲಿ ಅವು ಪ್ರಾಮುಖ್ಯತೆ ವಹಿಸ್ತವೆ ಅಂತ ನಾವು ಎಷ್ಟೇ ಜನಗಳಿಗೆ ಮನವರಿಕೆ ಮಾಡಿಕೊಂಡ್ರು ಆರ್ಟಿಫಿಷಿಯಲ್ಗೆ ಒಂದು ಡಿಮಾಂಡ್ ಬರ್ತಾ ಇದೆ. ಬಟ್ ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ಗೆ ಜನಗಳು ತುಂಬ ನಾವೇನಂತೀವಿ ಒಂಥರ ನಿರ್ಲಕ್ಷ್ಯನೇ ತೋರಿಸ್ತಾ ಇದ್ದಾರೆ. ಅದು ಯಾಕೆ ಅಂತ ನಮಗೆ ಅರ್ಥ ಆಗ್ತಿಲ್ಲ. ಯಾಕಂದ್ರೆ ಈ ಮೂರು ಅದರದೇ ಆದಂಥ ದಾರಿಗಳಲ್ಲಿ ಪ್ರಾಮುಖ್ಯತೆ ವಹಿಸ್ತವೆ. ಟೂಲ್ ಆ್ಯಂಡ್ ಡೈ ಮೇಕಿಂಗ್ ಬಂದ್ಬಿಟ್ಟು ಮೆಕ್ಯಾನಿಕಲ್ ಫೀಲ್ಡಲ್ಲಿ ಪ್ರಾಮುಖ್ಯತೆ ವಹಿಸ್ತದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮಷಿನ್ ಲರ್ನಿಂಗ್ ಬಂದ್ಬಿಟ್ಟು ಕಂಪ್ಯೂಟರ್ ಸೈನ್ಸಲ್ಲಿ ಪ್ರಾಮುಖ್ಯತೆ ವಹಿಸ್ತದೆ. ಎಲೆಕ್ಟ್ರಾನಿಕ್ ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ಅಂದ್ಕೂಡಲೇ ಅದು ಅದರದೇ ಆದಂಥ ಒಂದು ಪರ್ಟಿಕ್ಯುಲರ್ ಡೊಮೇನಲ್ಲಿ ಅದರಲ್ಲಿ ನಾವು ಕೆಲಸ ಕೊಡಿಸುವಂಥ ವ್ಯವಸ್ಥೆ ಆಗ್ತದೆ. ಸೊ ಹೀಗಾಗಿ ಜನಗಳು ಸಾಕಷ್ಟು ಜನ ಏನು ಮಾಡ್ತಾ ಇದ್ದಾರೆ, ನಮ್ಮ ಡಿಪ್ಲೊಮಾ ಕೋರ್ಸ್ ತೊಗೊಂಡ್ಬಿಟ್ಟು I T I comparison ಮಾಡೋದು ಗಮನಕ್ಕೂ ಬರ್ತಾ ಇದೆ. ಸೊ ನಮ್ಮಲ್ಲಿ ತರಬೇತಿ ಪಡೆದಂಥ ವಿದ್ಯಾರ್ಥಿಗಳು ಕಂಪನಿಯಲ್ಲಿ ಒಂದು ಇನ್ಚಾರ್ಜ್ ಲೆವೆಲಿಗೆ ಹೋಗ್ತಾರೆ, ಮೇಂಟೆನೆನ್ಸ್ ಲೆವೆಲಿಗೆ ಹೋಗ್ತಾರೆ, ಜೂನಿಯರ್ ಇಂಜಿನಿಯರ್ ಲೆವೆಲಿಗೆ ಹೋಗ್ತಾರೆ. ಸೊ ಇವ್ರು ಯಾರೂ ಒಂದು ಲೈನ್ಮ್ಯಾನ್ ಹುದ್ದೆಗೆ ಅಥವಾ ಕರೆಂಟ್ ತೆಗೆಯಂಥ ಹುದ್ದೆಗೆ ಯಾರೂ ಹೋಗೋದಿಲ್ಲ. ಸೊ ಇದೊಂದು ನಾವು ಸರ್ವೆ ಮಾಡಿದಾಗ ನಮ್ಮ ಗಮನಕ್ಕೆ ಬಂದಿರುವಂಥ ಒಂದು ವಿಷಯ. ಸೊ ಪತ್ರಿಕಾ ಮಾಧ್ಯಮದ ಹೇಳೋದಷ್ಟೇ, ಇಲ್ಲಿ ಯಾವುದೇ ಕೋರ್ಸ್ ಪಡ್ಕೊಂಡ್ರು ಮೂರು ವರ್ಷ ಮುಗಿದ ನಂತರ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ನಾವು ಪ್ಲೇಸ್ಮೆಂಟ್ ಕೊಡುವಂಥ ಜವಾಬ್ದಾರಿ ನಮ್ದಾಗಿರ್ತದೆ. ಸೊ ಹೀಗಾಗಿ ಈ ಭಾಗದ ಅತಿ ಹೆಚ್ಚು ಜನಗಳು ಬಂದ್ಬಿಟ್ಟು ಇಲ್ಲಿನ ಪ್ರವೇಶತೆ ಪಡ್ಕೋಬೇಕು. ಸೊ ಈಗಾಗಲೇ ಟೂಲ್ ಆ್ಯಂಡ್ ಡೈ ಮೇಕಿಂಗ್ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮಷಿನ್ ಲರ್ನಿಂಗಲ್ಲಿ ಅರವತ್ತು ಸೀಟುಗಳು ಸಂಪೂರ್ಣ ಭರ್ತಿಯಾಗಿದ್ದಾವೆ. ಇನ್ನು ಉಳಿದಿರೋ ಕೆಲವೇ ಮೂವತ್ತು ಸೀಟುಗಳು ಅದು ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸಲ್ಲಿ ಇದೆ. ಸೊ ಆ ಮೂವತ್ತು ಸೀಟು ಮೊದಲನೇ ಬಂದವರಿಗೆ ಮೊದಲನೇ ಆದ್ಯತೆ ಮೇರೆಗೆ ನಾವು ಸೀಟನ್ನ ಹಂಚಿಕೆ ಮಾಡ್ತಾ ಇದ್ದೀವಿ. ಅದು ಕೊನೆಯ ದಿನಾಂಕ ಈ ತಿಂಗಳ ಅಂದರೆ ಮೇ ಮೂವತ್ತು ಲಾಸ್ಟ್ ಆಗಿರ್ತದೆ. ಸೊ ನಮ್ಮ ಉದ್ದೇಶ ಇಷ್ಟೇ, dandeli ಜನಗಳು ಇದ್ರದ್ದು ತುಂಬ ಪ್ರಯೋಜನ ಪಡ್ಕೋಬೇಕನ್ನೋದು ಆ, ಈ ಪತ್ರಿಕಾ ಮಾಧ್ಯಮ ಮುಖಾಂತರ ತಿಳಿಸಲಿಕ್ಕೆ ಇಚ್ಛೆ ಪಡ್ತದೆ.
ಕ್ಲಾಸಲ್ಲಿನೇ ಎಸ್ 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 ಓದುವ ಹುಡುಗರಿಗೆ.
ಹೇಳಿದ್ವಿ. ಈ ಕೋರ್ಸುಗಳು ಎ I M L ಮತ್ತು ಎಲೆಕ್ಟ್ರಿಕ್ ಎಲೆಕ್ಟ್ರಾನಿಕ್ಸ್ ಏನಿದೆ, ಹುಡುಗಿಯರಿಗೆ ಸ್ಪೆಷಲ್ ಇದು. ಆದರೆ ಎಷ್ಟೋ ಹುಡುಗಿಯರು ದಾಂಡೇಲಿಯಲ್ಲಿ ಇಷ್ಟಿದ್ರು, ಅನುಕೂಲತೆ ಇದ್ದರೂ ಕೂಡ haliyalಕ್ಕೆ ಹೋಗಿ ಅವರು ಅಡ್ಮಿಷನ್ ತಗೊಂಡು ಕಲಿತಾ ಇದ್ದಾರೆ. ಹುಡುಗಿಯರಿಗೋಸ್ಕರ ಬರೀ ಮೂರೇ ಮೂರು ವರ್ಷ ಒಂದು ಆಯ್ತಾರೆ, ನಾಲ್ಕನೇ ವರ್ಷದಲ್ಲಿ ಅವರು ಸ್ಯಾಲ್ರಿನೂ ತಗೋತಾರೆ. ಇಂಥ ಒಂದು ಇದಿದ್ರು ಕೂಡ, ಸವಲತ್ತುಗಳು ಇದ್ದರೂ ಕೂಡ ಯಾರಿಗೂ ತಿಳಿತಾ ಇಲ್ಲ ಇದು. ಎಲ್ಲ ಹುಡುಗಿಯರು ಆಗಲಿ ಅಥವಾ ಹುಡುಗರು ಆಗಲಿ haliyalಕ್ಕೆ ಹೋಗೋದಾಗಲಿ ಅಥವಾ ಬೇರೆ ಬೇರೆ ಕಡೆ ಹೋಗಿ ಅದನ್ನ ವಿದ್ಯಾರ್ಥಿ ಅಡ್ಮಿಷನ್ ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ ಡಿಪ್ಲೊಮಾ.
ಈಗ G T N T C ಕಾಲೇಜಿಗೆ ಅಡ್ಮಿಷನ್ ತಗೊಳ್ಬೇಕು ಅಂತಿದ್ರೆ ಆ, ನೇರವಾಗಿ ಬಂದು ಅಪ್ಲಿಕೇಶನ್ ಅನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆಯಾ? ನನಗೆ ನಮಗೆ ಇರುವ ಮಾಹಿತಿಯ ಪ್ರಕಾರ ಎಲ್ಲ ಆನ್ಲೈನಲ್ಲೇ ಅವರು ಫಿಲ್ ಮಾಡಬೇಕು.
ಹೌದು ಸರ್. ಸೊ
ಹಾಗಿರೋದ್ರಿಂದ dandeli ಹಾಗೂ ದಾಂಡೇಲಿಯ ಸುತ್ತಮುತ್ತಲ ಮಕ್ಕಳು, ಸ್ಟೂಡೆಂಟ್ಸ್, ಇದು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ ಹಾಕಲಿಕ್ಕೆ ಇರುವುದರಿಂದ ಅವರು ಆಸಕ್ತಿಯನ್ನು ವಹಿಸ್ತಾ ಇಲ್ಲ ಅನ್ನೋ ಇಲ್ಲ ಎನ್ನುವಂಥ ಮಾಹಿತಿ ಇದೆ. ಈ ಕಾರಣಕ್ಕಾಗಿ ನಿಮಗೆ ದಾಂಡೇಲಿಯ ಸ್ಟ್ರೆಂತ್ ಜಾಸ್ತಿ ಆಗಬೇಕು ಅಂತಿದ್ರೆ, ದಾಂಡೇಲಿಯ ಹುಡುಗರು ಇರ್ಬೋದು, ಹುಡುಗಿಯರು ಇರ್ಬೋದು, ನಿಮ್ಮ ಕಾಲೇಜಿನಲ್ಲಿ ಎಜುಕೇಶನ್ ಪಡ್ಕೊಳ್ಬೇಕು ಅಂತಿದ್ರೆ ಸ್ಪೆಷಲ್ ನಿಮ್ಮ ಡಿಪಾರ್ಟ್ಮೆಂಟ್ನ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ನೇರ ಪ್ರವೇಶಕ್ಕೆ, ನೇರ ಅವರಿಗೆ ಆನ್ಲೈನ್ ಅಲ್ಲದೆ ಆಫ್ಲೈನಲ್ಲಿ ಅವರಿಗೆ ಆ, ನೀವು ಸೀಟ್ ಕೊಡ್ಲಿಕ್ಕೆ, ಇಲ್ಲಿ ಪ್ರವೇಶಾತಿ ಪಡ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟರೆ ಖಂಡಿತವಾಗಿ ಮ್, ನಿಮ್ಮ ನಲ್ವತ್ತು ಪರ್ಸೆಂಟ್ ಮಕ್ಕಳು ದಾಂಡೇಲಿದ್ದೇ ಸಿಗ್ತದೆ.
ಇಲ್ಲ,
ಹಾಗಾಗಿ ಇದು ಇದರ ಬಗ್ಗೆ ತಾವು ಆ, ಹೆಚ್ಚು ಪ್ರಾಮುಖ್ಯತೆಯನ್ನು ವಹಿಸುವುದು ಉತ್ತಮ ಅಂತ ಅನಿಸುತ್ತೆ.
ಡೆಫಿನೆಟ್ಲಿ ಸರ್, ಡೆಫಿನೆಟ್ಲಿ
ಆ ಒಂದೇ ಒಂದು ಕಾರಣಕ್ಕೆ ಬಹುಶಃ ನಿಮ್ಮಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ನಿಮ್ಮ ಇಡೀ ಸ್ಟೇ ಇಡೀ ಸ್ಟೇಟ್ನ ಜನ ಅಲ್ಲಿ ಮಕ್ಕಳು ಭಾಗವಹಿಸೋದ್ರಿಂದ ಅವ್ರು ಬಂದು ಇದು ಸುಮ್ಮನೆ ಬಹಳ ಜನ ಬಂದು ಮಕ್ಕಳು ನಾವು ಹಾಕಿದೀವಿ ರೀ, ನಮ್ದು ಆಗಿಲ್ಲ ರೀ, ಹಿಂಗೆ. ಹಾಗಾಗಿ ನಮ್ಮ ದಾನ್ dandeli ಹಾಗೂ ದಾಂಡೇಲಿಯ ಸುತ್ತಮುತ್ತಲ ಇರುವಂತಹ ಮಕ್ಕಳಿಗೆ ಆ, ನಿಮ್ಮಲ್ಲಿ ಅಡ್ಮಿಷನ್ ಆಗ್ಲಿಕ್ಕೆ ಒಂದು ಕಟ್ ಆಫ್ ಪರ್ಸೆಂಟೇಜ್ ಇತ್ತು. ಅವ್ರಿಗೆ ನೇರವಾಗಿ ಆ ಕಾಲೇಜಿಗೆ ಬಂದು ಅಪ್ಲಿಕೇಶನ್ ತಗೊಂಡು ಫಿಲ್ಅಪ್ ಮಾಡಿ ಇಲ್ಲಿ ಆ, ನೇರವಾಗಿ ಅವರಿಗೆ ಈ ರೀತಿ ವ್ಯವಸ್ಥೆಯನ್ನು ಮಾಡಿದ್ರೆ ಕನ್ ಹಂಡ್ರೆಡ್ ಪರ್ಸೆಂಟ್ ಸ್ಟೂಡೆಂಟ್ಸ್ಗಳ ಸಮಸ್ಯೆ ಒಂದೇ ವರ್ಷದಲ್ಲಿ ಬಗೆಹರಿಯುತ್ತದೆ. ಇಲ್ಲದೆ ಹೋದ್ರೆ ಇದು ಪ್ರತಿ ವರ್ಷವೂ ಇದೇ ಮುಂದುವರಿಯುವುದು.
definite sir, definitely.
ಇದನ್ನು ತಾವು ಶಾಸಕರ ಗಮನಕ್ಕೂ ತರೋದು ಮತ್ತು ನಿಮ್ಮ ಮ್- ಮೇಲ್ಗಡೆ ಇರುವಂತಹ ಅಧಿಕಾರಿಗಳಿಗೆ ಹೇಳಿದ್ರೆ ದಾಂಡೇಲಿಯ ಹುಡುಗರಿಗೆ ಇದು ಪ್ರಯೋಜನ ಆಗಲಿಕ್ಕೆ.
ಅಧಿಕಾರಿಗಳು. ಹ್ಮ್ ಹ್ಮ್
ಅವರು ಒಂದು ಒಳಗಡೆ ಭಯ ಇದೆ, ಇಡೀ ಆಲ್ ಓವರ್ ಕರ್ನಾಟಕದವರು ಇಲ್ಲಿಗೆ ಅಪ್ಲೈ ಮಾಡ್ತಾ ಇರೋದ್ರಿಂದ ನಮ್ಗೆ ಸೀಟ್ ಸಿಗದಿದ್ರೆ ಸಿಗ್ತದೇ ಇಲ್ಲ, ಆ ಭಯದಲ್ಲಿ ಅವರು ಬೇರೆ ಬೇರೆ ಕಾಲೇಜಿಗೆ ಹೋಗಿ ಅಡ್ಮಿಷನ್ ಮಾಡುವಂತ ಪರಿಸ್ಥಿತಿ ಆಗಿದೆ ಅಂತ.
ಇಲ್ಲ, ಓಕೆ ಸರ್, ಓಕೆ. ನಿಮ್ಮ ಅನಿಸಿಕೆ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಇರ್ಬೋದು. ಬಟ್ ತೊಂದರೆ ಏನಾಗಿದೆ ಸರ್, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾವು ಮೊದಲನೇ ಬಂದವರಿಗೆ ಮೊದಲನೇ ಆದ್ಯತೆ ಮೇರೆಗೆ ಸೀಟ್ ಕೊಟ್ಟಿದ್ವಿ. ಬಟ್ ತೊಂದರೆ ಏನಾಯಿತು ಅಂತಂದರೆ, ತುಂಬ ಕಡಿಮೆ ಪರ್ಸೆಂಟೇಜ್ ವಿದ್ಯಾರ್ಥಿಗಳು, ಅಂದರೆ ಐವತ್ತು ಪರ್ಸೆಂಟು ಐವತ್ತಿರುವಂಥ ವಿದ್ಯಾರ್ಥಿಗಳು ಮೊದಲು ಫಸ್ಟ್ ಬಂದು ಅಡ್ಮಿಷನ್ ತೊಗೊಂಡು, ಎಂಬತ್ತು ಪರ್ಸೆಂಟು, ಎಂಬತ್ತೈದು, ತೊಂಬತ್ತರ ವಿದ್ಯಾರ್ಥಿಗಳಿಗೆ ಅದು ಮ- ಮಾಹಿತಿ ಕೊರತೆ ಇರ್ಬೋದು, ಅವರಿಗೆ ಲೇಟಾಗಿ ಸುದ್ದಿ ಮುಟ್ಟಿರಬೇಕು. ಸೊ ನಮ್ಮದು ಸೀಟ್ ಫುಲ್ ಆದಮೇಲೆ ಎಂಬತ್ತು ಪರ್ಸೆಂಟ್, ಎಂಬತ್ತೈದು ಪರ್ಸೆಂಟ್ ಮಕ್ಕಳು ಬಂದರು. ಹೀಗಾಗಿ ಅವಾಗಿನ ತೊಂಬತ್ತು ಪರ್ಸೆಂಟ್ ಪರ್ಸೆಂಟೇಜ್ ತೆಗೆದಂಥ ಮಕ್ಕಳು ಶಾಸಕರ ಕಡೆ ಹೋಗ್ಬಿಟ್ಟು ನಮಗೆ ವಿಚಾರಿಸಿದಾಗ ಅವರು ಕ್ವಶನ್ ಆಗಿದ್ದಿದೆ, ಐವತ್ತು ಪರ್ಸೆಂಟ್ ಅವ್ರಿಗೆ ಕೊಟ್ಟಿದ್ರೆ ತೊಂಬತ್ತು ಪರ್ಸೆಂಟಿಗೆ ಸೀಟ್ ಯಾಕಿಲ್ಲ ಅನ್ನೋದು.
ಒಂದು ಕ್ಲಾಸ್ಗೆ ಎಷ್ಟು ಮಕ್ಕಳು ಸ್ಟ್ರೆಂತ್ ಸರ್?
ಅರವತ್ತು ಜನ, ಒಂದು ಕೋರ್ಸಿಗೆ ಅರವತ್ತು ಜನ ತಗೊಳ್ತೀವಿ ನಾವು.
ಅರವತ್ತು. ಒಂದು ಕ್ಲಾಸ್ಗೆ ಅರವತ್ತು ಅರವತ್ತು ಮಕ್ಕಳು ಅಂತ ಕೊಡ್ತೀರಿ ಅಂತ ಹೇಳಿದ್ರೆ ದಾಂಡೇಲಿಯ ಇಪ್ಪತ್ತು ಮಕ್ಕಳಿಗೆ ನೇರ ಪ್ರವೇಶಕ್ಕೆ ಅವಕಾಶ ಕೊಡಿ. ಅರವತ್ತಕ್ಕೆ ಅರವತ್ತು ಕೊಡಬೇಡಿ, ಇಪ್ಪತ್ತಕ್ಕೆ ಕೊಡಿ.
ಹಾಂ, ಅದೇ ಸರ್, ಓಕೆ, ಕೊಡ್ಬೋದು. ಬಟ್ ತೊಂದರೆ ಏನಾಗುತ್ತೆ ಸರ್, ಅಲ್ಟಿಮೇಟ್ಲಿ ಅಲ್ಲೇ ಮತ್ತೆ ತೊಂದರೆ ಆಗ್ಬೋದು. ಶಾಸಕರೇ ಹೋ ಈಗ ಸಾಹೇಬರಿಗೆ ಏನೋ ಅದು ಗೊತ್ತಿರೋದಿಲ್ಲ ಮಾಹಿತಿ. ಈಗ ಮತ್ತೆ ಅಲ್ಲಿ ತೊಂದರೆ ಆಗ್ಬಿಡೋ ಉದ್ದೇ ಒಂದೇ ಉದ್ದೇಶದಿಂದ ಏನು ಮಾಡಿದ್ರೆ, ಲಾಸ್ಟ್ ಇಯರ್ ಕೆ ಎ ಮುಖಾಂತರ ಹೋಗಿದ್ರು. ಅದು ಸ್ಪೆಷಲಿ ಸುದ್ದಿ ಹೈಯರ್ ಅಥಾರಿಟಿ ಬಂದಿರೋ ಮಾಹಿತಿ ಪ್ರಕಾರ ದಾಂಡೇಲಿಯಲ್ಲಿ ಅದು ಸಾಹೇಬರ ಕಡೆಯಿಂದಲೇ ರೈಸ್ ಆಗಿತ್ತಂತೆ ಕ್ವಶನ್, ನೀವು ಯಾಕೆ ವಿದ್ಯಾರ್ಥಿಗಳಿಗೆ ನೇರ ಕೊಟ್ಟಿದ್ರಿ, ಅಲ್ಲಿ ಅತಿ ಹೆಚ್ಚು ಪರ್ಸೆಂಟೇಜ್ ಬಂದಂಥ ವಿದ್ಯಾರ್ಥಿಗಳಿಗೆ ಮೋಸ ಆಗ್ತಿದೆ ಅನ್ನೋ ಉದ್ದೇಶದಿಂದ ನಾವು ಗಮನಕ್ಕೆ ಬಂದಿದೆ ಸರ್.
ಒಂದ್ಸಲ ಆದ್ರೆ ಇದನ್ನ ಸಾಹೇಬ್ರ ಗಮನಕ್ಕೆ ದಯವಿಟ್ಟು ತನ್ನಿ, ನಾವು ಕೂಡ ಮಾಧ್ಯಮವಾಗಿ ತರ್ತೇವೆ.
Definitely, definitely, ಓಕೆ,
ಯಾಕೆಂತ ಹೇಳಿದ್ರೆ ಒಂದಿಬ್ರು ಕ್ಯಾಂಡಿಡೇಟ್ ಎಲ್ಲಿಯೂ ಅವ್ರಿಗೆ ಸೀಟ್ ಸಿಗದೇ ಇದ್ದಾಗ ಹೋಗಿ ಇಡೀ ದಾಂಡೇಲಿಯ ಮಕ್ಕಳಿಗೆ ಅದರಿಂದ ತೊಂದರೆ ಆಗ್ಬಾರ್ದು.
definitely.
ಅವರಿಗೆ ಸರಿಯಾದಂತಹ ಮಾಹಿತಿಯನ್ನು ಇವರು ಕೊಡದೇ ಇರೋದ್ರಿಂದ ಇವರ ನೋವನ್ನು ಅವ್ರ ಹತ್ರ ಹೇಳ್ಕೊಂಡಾಗ ಈ ರೀತಿ ಸಮಸ್ಯೆಗಳು ಆಗಿರ್ಬೋದು.
ಹ್ಞೂ ಸಮಸ್ಯೆ ಆಗಿರ್ಬೋದು.
ಆದ್ರೆ ವಾಸ್ತವಿಕವಾಗಿ ದಾಂಡೇಲಿಯ ಮಕ್ಕಳಿಗೆ ಒಂದು ದೊಡ್ಡ ಹೆಲ್ಪ್ ಆಗುತ್ತೆ ಸರ್.
ಹೌದು ಹೌದು ಸರ್,
ಕನಿಷ್ಠ ದಾಂಡೇಲಿಯ ಮಕ್ಕಳಿಗೆ ಒಂದು ಇಪ್ಪತ್ತು ಸೀಟ್, ಅರವತ್ತರಲ್ಲಿ ಇಪ್ಪತ್ತು ಸೀಟ್ ದಾಂಡೇಲಿಯ ಮಕ್ಕಳಿಗೆ ನಾವು ಮೀಸಲಿರ್ತೀವಿ ನೇರವಾಗಿ ಬಂದ್ರೆ.
ಡೆಫಿನೆಟ್ಲಿ ಸರ್, ಡೆಫಿನೆಟ್ಲಿ ಕೊಡೋಣ. ಆ ಥರ ಈ ಥರ ಡೆಫಿನೆಟ್ಲಿ
ಅದೊಂದು ತಾವು ದಯವಿಟ್ಟು ಈ ಬಾರಿ ಆದರೂ ಮೇಲ್ ಮೇಲ್ಮಟ್ಟದ ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಶಾಸಕರಿಗೆ ಅಧಿಕೃತ ಲಿಖಿತದ ಮೂಲಕ ಹೇಳಿದ್ರೆ ಇನ್ನಷ್ಟು ಒಳ್ಳೆಯದು.
ಡೆಫಿನೆಟ್ಲಿ ಸರ್, ಇದನ್ನ ಡೆಫಿನೆಟ್ ಸರ್, ಇದನ್ನ ನಾವು ಕ್ರಮ ತಗೊಳ್ತೀವಿ. ಆ, ಆದಷ್ಟು ಬೇಗ ನಮ್ಮ ಹ- ಮೇಲಧಿಕಾರಿಗಳು ಸೂಚಿಸ್ತೀವಿ, ಹಾಗೆ ನಮ್ಮದು ಶಾಸಕರಿಗೂ ನಾವು ಗಮನಕ್ಕೆ ತೊಗೊಂಡು ಬರ್ತೀವಿ. ಸೊ ಈಗ ಏನಾಗ್ತಿದೆ ಮತ್ತೆ ಅಲ್ಲೇ ಪ್ರಾಬ್ಲಮ್ ಏನು, ಜನಗಳಿಗೆ ಟೂಲ್ ಆ್ಯಂಡ್ ಡೈ ಮೇಕಿಂಗ್ ಬೇಕಂತಾನೆ ಬರ್ತಾರೆ. ಸೊ ನಾವು ಹೇಳೋದು ಈ ಮಾಧ್ಯಮ ಮುಖಾಂತರ, ಟೂಲ್ ಆ್ಯಂಡ್ ಡೈ ಮೇಕಿಂಗಲ್ಲಿ ಏನು ಇಷ್ಟು ವರ್ಷದ ವಿದ್ಯಾರ್ಥಿಗಳಿಗೂ ಒಳ್ಳೆ ಒಳ್ಳೆ ಕಂಪ್ನಿಯಲ್ಲಿ ಒಳ್ಳೆ ಒಳ್ಳೆ ಸ್ಥಾನ ಕೊಡಿಸಿದೀವೋ, ಅದೇ ರೀತಿಯಲ್ಲಿ ಹೊಸ ಕೋರ್ಸ್ಗಳಲ್ಲಿ ನಾವು ಸ್ಥಾನ ಕೊಡಿಸ್ತೀವಿ. ಅದು ನಮ್ಮದು ಜಿ ಟಿ ಟಿ ಸಿ ಪ್ರಕಾರ ನಾವು ಆಶ್ವಾಸನೆ ಕೊಡ್ತೀವಿ. ಸೊ ಹೀಗಾಗಿ ವಿದ್ಯಾರ್ಥಿಗಳು ಟೂಲ್ ಆ್ಯಂಡ್ ಡೈ ಮೇಕಿಂಗೇ ಬೇಕನ್ನೋ ಕಾನ್ಸೆಪ್ಟ್ಗಿಂತ ಈ ಹೊಸ ಕೋರ್ಸ್ಗಳ ಕಡೆನೂ ಹೆಚ್ಚಿನ ಪ್ರಮಾಣದಲ್ಲಿ ಒಲವು ತೋರಿಸ್ಬೇಕನ್ನೋದು ನಮ್ಮದು ಒಂದು ಆಸೆ ಇದೆ. ಸೊ ಹೀಗಾಗಿ ಆ, ಇಷ್ಟು ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟು ವೈಯಕ್ತಿಕ ಇಂಟ್ರೆಸ್ಟಿಂದ ನಮ್ಮ ಶಾಸಕರು ಸ್ಥಾಪಿಸಿದ್ದಾರೆ. ಸೊ ಈ ಭಾಗದ ಜನಗಳು ಇದನ್ನು ಡೆಫಿನೆಟ್ಲಿ ಅಲ್ಲಗಳೆಯಲ್ಲ ಅಂತ ನಮ್ಮದೊಂದು ಅಭಿಪ್ರಾಯ ಇದೆ. ವಿದ್ಯಾರ್ಥಿನಿ ಆಗಿರ್ಬೋದು, ವಿದ್ಯಾರ್ಥಿ ಆಗಿರ್ಬೋದು, ಆದಷ್ಟು ಬೇಗ ಬಂದು ಮೂವತ್ತರೊಳಗಡೆ ತಮ್ಮ ಸೀಟ್ನ, ಇವಾಗ ನೇರನೇ ಇದೆ, ಐದರಿಂದ ಹದಿನೈದರವರೆಗೂ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬೇಕಾಗಿತ್ತು. ಎಷ್ಟೋ ಜನಕ್ಕೆ ಕನ್ಫ್ಯೂಷನ್ ಇದೆ ಅಂದರೆ ಡೈರೆಕ್ಟ್ ಇಲ್ಲೇ ಕಾಲೇಜಲ್ಲೇ ನಾವು ಅಪ್ಲಿಕೇಶನ್ ಹಾಕ್ಸೋಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ವಿ. ಸೊ ಇವಾಗ ಏನಾಗಿದೆ, ಅಪ್ಲಿಕೇಶನ್ ಪ್ರೊಸೆಸ್ ಮುಗಿದಿದೆ. ಓನ್ಲಿ ಮೂವತ್ತು ಸೀಟ್ ಇರೋದ್ರಿಂದ ಮೊದಲು ಯಾರು ಬರ್ತಾರೋ ಅವ್ರಿಗೆ ನಾವು ಆದ್ಯತೆ ಮೇರೆಗೆ ಸೀಟ್ನ ಹಂಚಿಕೆ ಮಾಡ್ತೀವಿ. ಸೊ ಇದನ್ನ ಎಲ್ಲ ಜನಗಳು ಸದುಪಯೋಗ ಪಡ್ಕೋಬೇಕು.
ಫೀಸ್ ಎಷ್ಟು
ಸೊ ಫೀಸ್ ಈಗ ಅಡ್ಮಿಷನ್ ಟೈಮಲ್ಲಿ ಇಪ್ಪತ್ತೊಂದು ಸಾವಿರದ ಒಂದೂರು ರೂಪಾಯಿ ಕಟ್ಟಬೇಕಾಗುತ್ತೆ. ಆಫ್ಟರ್ ಸಿಕ್ಸ್ ಮಂತ್ ಹನ್ನೆರಡು ಸಾವಿರದ ನೂರು ರೂಪಾಯಿ ಕಟ್ಟಬೇಕಾಗುತ್ತೆ. ಸೊ ಒಂದು ವರ್ಷ ಮುಗಿದ ಮೇಲೆ ಕಳೆದ ವರ್ಷ ನಾವು ಸ್ಟೇಟಸ್ ತಗೊಂಡ್ರೆ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಸಾವಿರವರೆಗೂ ಸ್ಕಾಲರ್ಶಿಪ್ ಬಂದಿದೆ. ಅದು ಏನಾಗುತ್ತೆ, ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಒಂದು ಎರಡು ಮೂರು ಸಾವಿರ ಜಾಸ್ತಿ ಬರ್ತದೆ, ಅದರ್ ಕ್ಯಾಟಗರಿಗೆ ಒಂದು ಎರಡು ಮೂರು ಸಾವಿರ ಕಡಿಮೆ ಬರ್ತದೆ. ಸೊ ಹಿಂಗಾಗಿ ಪ್ರತಿಯೊಂದು ವಿದ್ಯಾರ್ಥಿಗೆ ಸ್ಕಾಲರ್ಶಿಪ್ ಬರೋದ್ರಿಂದ ಅವನೇನು ಫೀಸ್ ಪೇ ಮಾಡ್ತಾನೋ ಅದು ಅವನಿಗೆ ರೀಇಂಬರ್ಸ್ಮೆಂಟ್ ಆಗ್ಬಿಡುತ್ತೆ.
ಸ್ಕಾಲರ್ಶಿಪ್ ಬರೋದು ಒಂದು ಮೆರಿಟ್ ಪ್ರಕಾರನ ಅಥವಾ ಎಲ್ಲರಿಗೂ?
ಅದು ಇನ್ಕಮ್ ಇದು ಸರ್, ಲಿಮಿಟ್ ಇದೆ ಅದಕ್ಕೆ.
ಎಲ್ಲರಿಗೂ ಸರ್, ಪಾಸ್ ಆದರೆ ಎಲ್ಲರಿಗೂ ಬರ್ತದೆ. ಹ್ಞೂ
ಒ ಬಿ ಸಿ ಅವರಿಗೆ ಒಂದು ಲಕ್ಷದವರೆಗೆ ಲಿಮಿಟ್ ಇದೆ. ಎಸ್ ಸಿ ಎಸ್ ಟಿ ಅವರಿಗೆ ಕ್ಯಾಟಗರಿ ಒಂದವರಿಗೆ ಟೂ ಪಾಯಿಂಟ್ ಫೈವ್ ಲ್ಯಾಕ್ ಆ ಥರ ಇದೆ.
ನಿಮ್ಮಲ್ಲಿ ಹೆಣ್ಮಕ್ಳಿಗೂ ಕಲೀಲಿಕ್ಕೆ ಅವಕಾಶ ಇದೆ, ಹುಡುಗರಿಗೂ ಕಲೀಲಿಕ್ಕೆ ಅವಕಾಶ ಇದೆ.
ಹದಿನೆಂಟು
ವಿಶೇಷವಾಗಿ ಸರ್, ನೀವು ಮಾಧ್ಯಮದಲ್ಲಿ ತೋರಿಸ್ಬೇಕು, ಸ್ವಲ್ಪ ಹೈಲೈಟ್ ಮಾಡಿ. ಯಾಕೆಂತಂದರೆ A I M L electrical electronics ಏನು ಕೋರ್ಸ್ ಇದೆ, ವಿಶೇಷವಾಗಿ ಹುಡುಗಿಯರಿಗೆ ಯೂಸ್ ಆಗುವಂಥದ್ದು.
ಹದಿನೆಂಟು percent seat electric.
ಅವರಿಗೆ ಏನಾಗ್ತದೆ ಅಂತೇಳಿ, ಎಸ್ ಎಸ್ ಎಲ್ ಸಿ ಆದ ನಂತರ ಏನು ಮಾಡ್ತಾರೆ, ಆರ್ಟ್ಸ್ ಕಾಮರ್ಸ್ ಎಲ್ಲ ಹೋಗ್ತಾರೆ. ಅಲ್ಲಿ ಅವರು ಏಳೆಂಟು ವರ್ಷ ಕಲಿಬೇಕಾಗ್ತದೆ, ಎಮ್ ಎ ಎಮ್ ಕಾಮ್ ಮಾಡಬೇಕಾಗ್ತದೆ, ಎಮ್ ಬಿ ಎ ಮಾಡಬೇಕಾಗ್ತದೆ. ಸೊ ಅಲ್ಲಿ ಆದ್ರೂ ಒಟ್ಟು ಏನು ನೌಕರಿ ಅಂತೂ ಸಿಗೋದಿಲ್ಲ ಇನ್ನು. ಬರೀ ಇಷ್ಟು ಕ್ವಾಲಿಫಿಕೇಷನ್ ಆಗಿದೆ ಅಂತ ಹೇಳ್ಕೊಳ್ಳೋದಷ್ಟೇ. ಆದರೆ ನಮ್ಮ ಜಿ ಟಿ ಟಿ ಸಿಯಲ್ಲಿ ಬರೀ ಮೂರೇ ವರ್ಷ ಮಾಡಿದರೆ ನಾಲ್ಕನೇ ವರ್ಷದಲ್ಲಿ ಅವರು ಇದಕ್ಕೆ ಹೋಗ್ತಾ ಸ್ಯಾಲ್ರಿ ತಗೋತಾರಲ್ಲ, ಕಂಪ್ನಿಯಲ್ಲಿ ನೌಕರಿ ಹೋಗ್ಬಿಡ್ತಾರಲ್ಲ. ಈ ಹಳ್ಳಿ ಲೆವೆಲ್ದಲ್ಲಿ ಏನಾಗ್ತದೆ, ಹದಿನೆಂಟು ವರ್ಷ ಇಪ್ಪತ್ತು ವರ್ಷದ ಒಳಗಡೆ ಮದುವೆ ಮಾಡಿಬಿಡ್ತಾರೆ ಹುಡುಗಿಯರಿಗೆ. ಸೊ ಅಂಥವ್ರು ಬಂದರೆ ಇಪ್ಪತ್ತು ವರ್ಷ ಒಳಗಡೆ ಅವ್ರಿಗೆ ನೌಕರಿನೇ ಸಿಗ್ತದೆ. ವಿಶೇಷವಾಗಿ ಹುಡುಗಿಯರಿಗೆ ಭಾಳ ಇದೆ.